ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಕತೆ ಹೇಳಲಿಕ್ಕೆ ಬಂದಿದ್ದೀನಿ. ಆ ಕತೆ ನಿಮಗೆ ಎಷ್ಟು ಮಟ್ಟಿಗೆ ಹಿಡಿಸುತ್ತೆ ಅಂತೇಳಿ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸ್ಬೇಕಾಗುತ್ತೆ. ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಅವನಿಗೆ ಮೂರು ಜನ ಹೆಣ್ಣು ಮಕ್ಕಳು. ರಾಜನಿಗೆ ವಯಸ್ಸಾದ್ರಿಂದ ಹೆಣ್ಣು ಮಕ್ಕಳಿಗೆ ರಾಜ್ಯಭಾರ ಕೊಟ್ಬಿಟ್ಟು ತಾನು ನಿವೃತ್ತರಾಗಬೇಕು ಅಂತೇಳಿ ಆಸೆ ಪಡ್ತಾನೆ. ಆಗ ಮಂತ್ರಿನೇ ಕರೆದುಬಿಟ್ಟು, ಮಂತ್ರಿಗಳೇ, ನನ್ನ ಮೂರು ಜನ ಮಕ್ಕಳನ್ನು ಬರಮಾಡಿ. ಯಾಕೆ ದೊರೆ ಅಂತ ಕೇಳ್ತಾರೆ ಮಂತ್ರಿ. ಇಲ್ಲ, ನನಗೆ ವಯಸ್ಸಾಗಿದೆ, ನಾನು ರಾಜ್ಯಭಾರ ಮಾಡಲು ಆಗುವುದಿಲ್ಲ, ಆದ್ದರಿಂದ ನನ್ನ ಮೂರು ಜನ ಮಕ್ಕಳಲ್ಲಿ ಯಾರು ತೂಕವಾಗಿ ಇರ್ತಾರೋ, ಯಾರು ಭದ್ರತೆಯಿಂದ ರಾಜ್ಯಭಾರ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆ ನಾನು ಅಧಿಕಾರ ಕೊಟ್ಬಿಟ್ಟು ನಾನು ರಾಜೀನಾಮೆ ತಗೊಬಿಡ್ತೀನಿ, ನನಗೆ ಇದುವರೆಗೆ ರಾಜ್ಯಭಾರ ಮಾಡಿರೋದು ಸಾಕು ಅಂತ ಹೇಳ್ತಾರೆ. ಇಲ್ಲಿ ಅರಮನೆ ಒಳಗಡೆ ಮೂರು ಜನ ಹೆಣ್ಣು ಮಕ್ಕಳು ರೆಡಿ ಮಾಡ್ಕೊತಾ ಇರ್ತಾರೆ. ರೆಡಿ ಮಾಡ್ಕೊಂಡು ಒಬ್ಬರು ಒಂದು ನೆಕ್ಲೆಸ್ ಹಾಕೊಂಡ್ರೆ ಇನ್ನೊಬ್ರು ಇನ್ನೊಂದು ನೆಕ್ಲೆಸ್ ಹಾಕೋತಾರೆ, ಒಬ್ಬರು ಒಂದು ಬಟ್ಟೆ ಹಾಕೊಂಡ್ರೆ ಇನ್ನೊಬ್ರು ಎರಡು ಬಟ್ಟೆ ಹಾಕೊಂಡಿರ್ತಾರೆ. ನಾನು ಹೆಂಗೆ ಕಾಣ್ತೀನಿ, ನಾನೇ ನಾನು ಹೆಂಗೆ ಕಾಣ್ತೀನಿ, ನಾನು ಹೆಂಗೆ ಕಾಣ್ತೀನಿ ಅಂತ ಮೂರು ಜನನು ಕಚ್ಚಾಡ್ತಾ ಇರ್ತಾರೆ. ನಾನು ಸುಂದರವಾಗಿದ್ದೀನಿ ಅಂತ ಇವರು, ನಾನು ಸುಂದರವಾಗಿದ್ದೀನಿ ಅಂತ ಇವರು, ಇವರು ನಾನು ಸುಂದರವಾಗಿದ್ದೀನಿ ಅಂತ ಇವರು, ಮೂರು ಜನ ಹೆಣ್ಮಕ್ಳು ಕಚ್ಚಾಡ್ತಾ ಇರ್ತಾರೆ. ಆವಾಗ ಹೇಳಿ ರಾಜ ಹೇಳಿದ್ರಲ್ಲ, ಮೂರು ಜನ ಮಕ್ಕಳು ಕರ್ಕೊಬನ್ನಿ ಅಂತ. ಅಲ್ಲಿಗೆ ಒಬ್ಬರು ಬಂದು, ಅಪ್ಪಾಜಿ ಕರಿತವ್ರೆ, ಅರಮನೆಯ ಸಭಾಂಗಣಕ್ಕೆ ಬನ್ನಿ ಅಂತ ಮೂರು ಜನ ಮಕ್ಕಳನ್ನ ಕರೀತಾರೆ. ಆವಾಗ ಅಪ್ಪಾಜಿ ಕರಿತಾ ಇದ್ದಾರೆ, ಬನ್ನಿ ಹೋಗೋಣ ಅಂದ್ಬಿಟ್ಟು ಹೇಳಿ ಇವರು ಕಚ್ಚಾಡೋದು ನಿಲ್ಲಿಸ್ಬಿಟ್ಟು ಮೂರು ಜನ ಅರಮನೆಯ ಸಭಾಂಗಣಕ್ಕೆ ಹೋಗ್ತಾರೆ. ಅಲ್ಲಿ ಸಭಾಂಗಣದಲ್ಲಿ ಮಂತ್ರಿವರ್ಯರು ಎಲ್ಲ ಸಿಪಾಯಿಗಳು ಎಲ್ಲ ಇರ್ತಾರೆ, ರಾಜ ಅಧಿಕಾರದಲ್ಲಿರ್ತಾರೆ. ಆವಾಗ ಮಕ್ಕಳನ್ನ ಉದ್ದೇಶಿಸಿ, ಮಕ್ಕಳೇ, ನೀವು ಮೂರು ಮಂದಿ ಹೆಣ್ಣು ಮಕ್ಕಳು, ನನಗೆ ಮೂರು ಮಂದಿಯಲ್ಲಿ ಯಾರಿಗಾದ್ರೂ ಒಬ್ರಿಗೆ ಅಧಿಕಾರ ಕೊಡ್ತೀನಿ, ಆದ್ದರಿಂದ ನಿಮ್ಮ ಅಭಿಪ್ರಾಯದಲ್ಲಿ ನನ್ನನ್ನು ನೀವು ಯಾವ ಥರ ನೋಡ್ತೀರೋ ಅದರ ಮೇಲೆ ನಾನು ಡಿಪೆಂಡ್ ಮಾಡ್ತೀನಿ, ನನ್ನನ್ನು ಯಾರು ಯಾವ ಥರ ಗಮನಿಸ್ತೀರಿ ಅಂತ ರಾಜ ಕೇಳ್ತಾನೆ. ಆಗ ದೊಡ್ಡ ಮಗಳು, ಅಪ್ಪಾಜಿ, ಮನುಷ್ಯರಿಗೆ ಚಿನ್ನ ಎಷ್ಟು ಆಸೆ ಇದೆಯೋ ಅಷ್ಟೇ ಮಟ್ಟಿಗೆ ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಇನ್ನು ಎರಡನೇ ಮಗಳು ಕೇಳ್ತಾಳೆ, ಅಪ್ಪಾಜಿ, ನಾನು ನಿಮ್ಮನ್ನು ಹೂವಿಗಿಂತಲೂ ಚೆನ್ನಾಗಿ ಪ್ರೀತಿಸುತ್ತೇನೆ ಅಂತ. ಆಯಿತು. ಮೂರನೇ ಮಗಳು ಚಿಕ್ಕ ಮಗಳನ್ನ ಕೇಳ್ತಾರೆ, ಮಗಳೇ, ನೀನು ನ ನೀನು ನನ್ನನ್ನು ಯಾವ ಥರ ನೋಡ್ಕೋತೀಯಾ ಅಂತ ಕೇಳ್ತಾರೆ. ಆವಾಗ ಮಗಳಿಗೆ ಬಂದದ್ದು, ಅಪ್ಪಾಜಿ, ನಾನು ಉಪ್ಪಿಗಿಂತಲೂ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾಳೆ. ರಾಜನಿಗೆ ಭಾಳ ಸಿಟ್ಟು ಬಂದ್ಬಿಡ್ತದೆ. ಉಪ್ಪು ಅಂದರೆ ಧೂಳಿಗೆ ಸಮ, ಇವಳು ನನ್ನನ್ನು ಧೂಳು ಧೂಳಿಗೆ ಸಮ ಅಂತ ನೋಡ್ತಾ ನೋಡ್ಕೋತಾವಳಲ್ಲ, ನೋಡ್ಕೋತೀನಿ ಅಂತ ಹೇಳ್ತಾವಳಲ್ಲ ಅಂಥೇಳಿ ಭಾಳ ಚಿಂತಾಕ್ರಾಂತರಾಗಿ ಒಂದು ಐದು ನಿಮಿಷ ಕೂತ್ಕೊಂಡು, ನನ್ನ ಕಣ್ಣೆದುರುಗಡೆ ನೀನು ನಿಲ್ಬೇಡ, ಈಗಲೇ ರೈಟ್ ಹೇಳ್ಬಿಡು, ಹೋಯ್ತಾ ಇರೋ ನನ್ನ ಕಣ್ಣೆದುರುಗಡೆ, ಈ ಸಭಾಂಗಣದಲ್ಲಿ ನೀನು ನನಗೆ ಅವಮಾನ ಮಾಡಿದೆ, ಆದ್ದರಿಂದ ನನ್ನನ್ನು ನೀನು ಉಪ್ಪಿಗಿಂತ ಉಪ್ಪಿಗಿಂತಲೂ ಚೆನ್ನಾಗಿ ನೋಡ್ಕೋತೀನಿ ಅಂದರೆ ಧೂಳನ್ನಾಗಿ ನೋಡ್ಕೋತೀನಿ ಅಂತಲ್ಲ, ನೀನು ನನ್ನ ಕಣ್ಣೆದುರುಗಡೆ ನಿಲ್ಬೇಡ, ಅರಮನೆ ಬಿಟ್ಟು ಹೋಯ್ತಾ ಇರು ಅಂದ್ಬಿಟ್ಟು ಚೆನ್ನಾಗಿ ಚೀಮಾರಿ ಮಾಡಿಬಿಡ್ತಾನೆ. ಆವಾಗ ಈ ರಾಣಿಗೆ ತುಂಬ ಬೇಜಾರಾಗ್ತದೆ, ಚಿಕ್ಕ ಮಗಳಿಗೆ. ತಕ್ಷಣದಲ್ಲಿ ಅರಮನೆ ಬಿಟ್ಟು ಒಯ್ತಾ ಹೋಗು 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 ಅಂತ ಒಯ್ತಾ ಇರ್ತಾಳೆ. ಬರ್ಕಾಲಲ್ಲೇ ನಡ್ಕೊಂಡು ಹೋಯ್ತಾವಳೆ. ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ನದಿ ಎಲ್ಲನೂ ದಾಟದ ಗಟ್ಟಗೆ ಸುಮ್ಮನೆ ಒಯ್ತಾ ಇರ್ತಾಳೆ. ಭೂಮಿ ಎಲ್ಲಿದೆಯೋ ಅಲ್ಲಿಗಂಟು ನಡ್ಕೊಂಡು ಹೋಯ್ತಾವಳೆ. ಆವಾಗ ಕಾಡಲ್ಲಿ ಒಬ್ಬ ಅಜ್ಜಿ ಆ ಕಡೆಯಿಂದ ಈ ಕಡೆ ಬರ್ತಾ ಇರ್ತಾಳೆ. ಅಜ್ಜಿ ಕೇಳ್ತಾಳೆ, ಯಾಕಮ್ಮ ಮಹಾರಾಣಿ, ಯಾಕೆ ಸಪ್ಪಿದೆಯಾ? ನಿನ್ನ ಕಷ್ಟ ಏನನ್ನೋದು ನನಗೆ ಅರಿವಾಗಿದೆ, ಬಾ ನನ್ನ ಜೊತೆ ಬಾ, ನಾನು ಕರ್ಕೊಂಡೋಗ್ತೀನಿ, ನನ್ನ ಜೊತೆ ಇರು ಬಾ ಅಂತ. ಆಗ ಇವಳು ಒಪ್ಪಲ್ಲ. ನೀವ್ಯಾರು ನನ್ನನ್ನು ಕರೀಲಿಕ್ಕೆ? ನನಗೆ ಕಷ್ಟ ಇದೆ ಅಂತ ನಿಮಗೇನು ಗೊತ್ತು, ನಾನು ಬರಲ್ಲ ಅಂತ ಹೇಳ್ತಾಳೆ. ಆವಾಗ ಅಜ್ಜಿ ಬಿಡಲ್ಲ, ಬಾ ಮಗು, ನಾನು ನಿನ್ನನ್ನು ನೋಡ್ಕೋತೀನಿ, ಅಚ್ಚುಕಟ್ಟಾಗಿ ನೋಡ್ಕೋತೀನಿ ಬಾ ಅಂದ್ಬಿಟ್ಟು ಹೇಳಿ ಕರ್ಕೊಂಡೋಯ್ತಾಳೆ. ಅಂತೂ ಇಂತೂ ಈ ಹುಡುಗಿಗೆ ಬೇಕು, ಮಹಾರಾಣಿಗೆ ಸಹಾಯ ಬೇಕು ಅಂತೂ ಇಂತೂ ಮುದುಕಿ ಜೊತೆಲೋಗಿ ಮನೇಲಿ ಉಳ್ಕೋತಾಳೆ. ಆವಾಗ ಈ ಅಜ್ಜಿ ಈ ಮೊಮ್ಮಗಳಿಗೆ ಎಲ್ಲ ಕೆಲಸನೂ ಕಲಿಸಿರ್ತಾಳೆ, ಕಲಿಸ್ತಾಳೆ. ಕಸ ಹೊಡೆಯೋದು, ಅಡುಗೆ ಮಾಡೋದು, ಪಾತ್ರೆ ಬೆಳಗೋದು, ಮನೆ ಕೆಲಸ ಏನಿದೆಯೋ ಅದನ್ನೆಲ್ಲ ಕಲಿಸ್ತಾಳೆ. ಆವಾಗ ಈ ಮುದುಕಿ ಎದ್ದೇಳೋಕೆ ಮೊದಲೇ ಕಸ ಕಡ್ಡಿ ಹೊಡೆದು ರಂಗೋಲಿ ಹಾಕಿ ಕಾಫಿ ತಂದು ಕೊಡೋ ಮಟ್ಟಕ್ಕೂ ಬಂದ್ಬಿಡ್ತಾಳೆ. ಯಾರು? ಮಹಾರಾಣಿ, ಚಿಕ್ಕ ಮಹಾರಾಣಿ. ಅರಮನೆಯಲ್ಲಿ ಬಿಟ್ಟು ಬಂದ್ಲಲ್ಲ ಆ ಮಹಾರಾಣಿ ಮುದುಕಿ ಮನೇಲಿ ಇಷ್ಟು ಕೆಲಸನೂ ದಬಾಯಿಸ್ಕೊಂಡು ಹೋಯ್ತಾ ಇದ್ದಾಳೆ. ಆಗ ಮುದುಕಿಗೆ ತುಂಬ ಸಂತೋಷ ಆಗುತ್ತೆ. ಮಹಾರಾಣಿ, ಏನಮ್ಮ ಎಲ್ಲ ಕೆಲಸನೂ ಕಲ್ತುಬಿಟ್ಟೆ ಅಂತ ಕೇಳ್ತಾಳೆ. ಆವಾಗ ನೀವು ಹೇಳ್ಕೊಡ್ದಿದ್ರೆ ನಾನು ಕಲಿತಿರಲಿಲ್ಲ ಅಜ್ಜಿ, ನೀವು ಹೇಳ್ಕೊಟ್ರಿ ನಾನು ಕೆಲಸ ಎಲ್ಲ ಕಲ್ತಿ ಅಂತ ಅಜ್ಜಿಗೆ ಮಹಾರಾಣಿ ಹೇಳ್ತಾಳೆ. ಆವಾಗ ಇಲ್ಲಮ್ಮ, ನಾನು ಹೇಳಿದ್ರು ನೀನು ಕಲಿದೇ ಹೋಗಿದ್ದಿದ್ರೆ ಏನು ಮಾಡೋದು, ಆದ್ದರಿಂದ ನೀನೇ ಕಲ್ತ್ಕೊಂಡಿದ್ದೀಯ, ನೀನೇ ಗ್ರೇಟ್ ಅಂದ್ಬಿಟ್ಟು ಹೇಳಿ ಭಾಳ ಖುಷಿಯಾಗಿ ಅವಳನ್ನ ನೋಡ್ಕೋತಾಳೆ. ಈ ಚಿಕ್ಕ ಮಗಳು ಅರಮನೆ ಬಿಟ್ಟು ಊರು ಬಿಟ್ಟು ಬಂದ್ಬಿಟ್ಲಲ್ಲ, ಆವಾಗ ಅಲ್ಲಿ ಅರಮನೆ ಸುತ್ತಮುತ್ತ ನಗರಗಳಲ್ಲಿ ಇಡಿಯಷ್ಟು ಎಳ್ಳಷ್ಟು ಉಪ್ಪು ಇಲ್ಲ. ಯಾಕೆ ಅಂತ ಯಾರಿಗೂ ಗೊತ್ತಿಲ್ಲ. ಆಗ ಮಂತ್ರಿ ರಾಜರಿಗೆ ವಿಷ ವಿಚಾರ ಮುಟ್ಟಿಸ್ತಾರೆ. ಏನಂತ? ಪ್ರಭುಗಳೇ ಪ್ರಭುಗಳೇ, ನಮ್ಮ ನಾಡಿನಲ್ಲಿ ಉಪ್ಪಿಗೆ ಬಹಳ ತೊಂದರೆಯಾಗಿದೆ. ಒಂದು ಇಡಿಯಲ್ಲ, ಒಂದು ಚಸ್ ಚಿಟಿಕೆಯಷ್ಟು ಉಪ್ಪು ಸಿಗ್ತಾ ಇಲ್ಲ. ಏನು ಮಾಡೋದು? ಉಪ್ಪಿಲ್ಲದೆ ನಾವು ಯಾವ ಆಹಾರನೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಸಮಸ್ಯೆಗೆ ಪರಿಹಾರ ಏನಾದರೂ ಇದೆಯಾ ಅಂತ ಕೇಳ್ತಾರೆ. ಆಗ ರಾಜನಿಗೆ ಭಾಳ ಚಿಂತೆ ಆಗುತ್ತದೆ. ಇದ್ದಕ್ಕಿದ್ದಾಗೆ ಉಪ್ಪು ಯಾಕೆ ಕಡಿಮೆ ಆಯಿತು, ಉಪ್ಪು ಎಲ್ಲಿಗೋಯ್ತು ಅಂತ ಚಿಂತೆ ಆಯ್ತದೆ. ಆವಾಗ ಒಂದು ಯೋಚನೆ ಮಾಡ್ತಾರೆ. ನನ್ನ ಮಗಳು ನನ್ನನ್ನು ಉಪ್ಪಿಗಿಂತಲೂ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ಲು, ನಾನು ಅವಳನ್ನ ದೂರ ಕಳಿಸ್ಬಿಟ್ಟು ಇದು ಶಾಪ ಆಗಿದ್ರೂ ಆಗಿರ್ಬೋದು ಅಂಥೇಳಿ ಚಿಂತೆ ಮಾಡ್ತಾನೆ. ಎರಡನೇ ಮಗಳು ನನ್ನನ್ನು ಹೂವಿನಾಗೆ ನೋಡ್ಕೋತೀನಿ ಅಂತ ಹೇಳಿದ್ದು. ಹೂವು ಕೇವಲ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಡ, ಅರ್ಧ ಗಂಟೆ ಬಾಡೋದ ಮೇಲೆ ಅದನ್ನೇನು ಮಾಡ್ತಾರೆ, ಕಸದ ಬುಟ್ಟಿಗೆ ಇಡ್ತಾರೆ. ನನಗೆ ಅರ್ಥ ಆಗಲಿಲ್ಲ ಮಂತ್ರಿವರ್ಯರೇ, ನನ್ನ ಚಿಕ್ಕ ಮಗಳು ಮನೆ ಬಿಟ್ಟು ಅರಮನೆ ಬಿಟ್ಟು ಹೋಗಿರೋದ್ರಿಂದ ಇಲ್ಲಿ ನಮಗೆ ಉಪ್ಪಿಂದು ಕಷ್ಟ ಗೊತ್ತಾಗ್ತಾ ಇದೆ ಅಂದ್ಬಿಟ್ಟು ಹೇಳಿ ಚಿಂತಾಕ್ರಾಂತರ ಆಯ್ತಾರೆ. ಈ ಕಡೆ ಮುದುಕಿ ಎಲ್ಲನೂ ವಿಚಾರನೆಲ್ಲ ತಿಳ್ಕೊಂಡಿರ್ತಾರೆ. ಯಾರು ಈ ಹುಡುಗಿ ಸಾಕ್ತಾಳಲ್ಲ ಕಾಡಿನಲ್ಲಿ ಆ ಮುದುಕಿ. ಮಗು ಆ ಹುಡುಗಿಗೆ ಮಹಾರಾಣಿಗೆ ಹೇಳ್ತಾಳೆ, ಮಗು ನಿಮ್ಮ ತಂದೆ ಇವತ್ತು ನಿನ್ನನ್ನು ಬರ್ಮಾಡ್ಕೋತಾರೆ, ನೀನು ಹೋಗ್ತೇ ಕಂದ ಅಂತ ಅಜ್ಜಿ ಕೇಳುತ್ತೆ. ಅಜ್ಜಿ ನಿಮ್ಮನ್ನು ಬಿಟ್ಟು ನಾನು ಹೇಗೆ ಹೋಗಲಿ, ನಾನು ಹೋಗೋದಿಲ್ಲ ಅಂತ ಈ ಮಹಾರಾಣಿ ಅಜ್ಜಿಗೆ ಹೇಳ್ತಾಳೆ. ಇಲ್ಲ ಇಲ್ಲ, ನನಗೆ ತಿಳಿದ ಮಟ್ಟಿಗೆ ನಮ್ಮ ನಾಡಿನ ಸುತ್ತಮುತ್ತ ಎಲ್ಲೂ ಉಪ್ಪು ಸಿಗ್ತಾ ಇಲ್ಲ, ದೋಸೆ ಆಗ್ಬಿಟ್ಟಿದೆ, ಆದರೆ ನೀವು ನೀವತ್ತು ನಿನ್ನನ್ನು ಬರ್ಮಾಡ್ಕೋತಾರೆ, ಹಾಗಾಗಿ ನೀನು ನೀನು ಅರಮನೆ ಸೇರ್ಕೋಕಂದ ಅಂತ ಹೇಳ್ತಾರೆ. ಆಯ್ತಜ್ಜಿ ನೀವು ಹೇಳಿದ್ಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. ಆವಾಗ ಈ ಅಜ್ಜಿ ಆ ಹುಡುಗಿ ಕೈಗೆ ಒಂದು ಡಬ್ಬ ಕೊಟ್ಟು, ಇದನ್ನು ಇಟ್ಕೋಕಂದ, ಇದನ್ನು ಓದಿದ ತಕ್ಷಣ ನಿಮ್ಮ ತಂದೆಯವ್ರಿಗೆ ಕೊಡು. ಆ ಮಹಾರಾಣಿ ಈ ಡಬ್ಬದಲ್ಲಿ ಏನಿದೆ ಅಜ್ಜಿ ಅಂತ ಕೇಳುತ್ತೆ. ಈ ಡಬ್ಬದಲ್ಲಿ ಕಂದ ಉಪ್ಪಿದೆ, ಆದ್ದರಿಂದ ನೀನು ಇದನ್ನು ಓದ ತಕ್ಷಣ ನಿಮ್ಮ ತಂದೆಯವ್ರಿಗೆ ಕೊಡು, ಭಾಳ ಖುಷಿ ಆಯ್ತಾರೆ. ಆಯಿತು ಅಜ್ಜಿ. ಹಂಗೇನೆ ಒಂದು ಬೆಳ್ಳಿ ದಂಡ ಕೊಡ್ತಾರೆ. ಇದನ್ನು ದಕ್ಷಿಣದಿಂದ ಗಾಳಿ ಯಾವಾಗ ಬೀಸುತ್ತೋ ನೀನು ಗಾಳಿ ಬೀಸಿದ್ದಕ್ಕೆ ಹೋಗಬೇಕು. ಅಲ್ಲಿ ನಿನಗೆ ಏನಾದರೂ ಕಂಡ್ರೆ ಈ ಬೆಳ್ಳಿ ಗದದಿಂದ ಮೂರು ಸರಿ ಬಡಿಯಮ್ಮ, ನಿನಗೆ ಆಗ ನಿನಗೆ ಏನಾದರೂ ಗೋಚರವಾಗುತ್ತೆ ಅಂತ ಅಜ್ಜಿ ಹೇಳಿ ಆ ಬೆಳ್ಳಿ ಗದ ಮತ್ತು ಬಟ್ಲು ಎರಡನ್ನೂ ಕೊಟ್ಟು ಕಳಿಸ್ತಾರೆ. ಸರಿ, ಈ ಹುಡುಗಿ ಅವೆರಡನ್ನು ತಗೊಂಡು ಅರಮನೆಗೆ ಪ್ರವೇಶ ಮಾಡ್ತಾರೆ. ಇಲ್ಲಿ ದೊರೆಗೆ ಭಾಳ ಎಲ್ಲಿಲ್ಲದ ಸಂತೋಷ, ನನ್ನ ಮಗಳು ಪುನಃ ಅರಮನೆ ಸೇರಿಕೊಂಡ್ಲು ಅಂತ. ಆಗ ಅಪ್ಪಾಜಿ ಚೆನ್ನಾಗಿದ್ದೀರಾ, ತಕೋ ಈ ಬಟ್ಟಲನ್ನ ಅಂದ್ಬಿಟ್ಟು ಹೇಳಿ ಮುದುಕಿ ಕೊಟ್ಟಿದ್ಲಲ್ಲ ಆ ಡಬ್ಬನ ಅಪ್ಪಾಜಿ ಕೈಲಿ ಕೊಡ್ತದೆ. ಏನಿದೆಯಾ ಕಂದ ಇದರಲ್ಲಿ ಅಂತ ರಾಜಪ್ರಭು ಮಗಳನ್ನು ಕೇಳ್ತಾರೆ. ಅಪ್ಪಾಜಿ ಇದರಲ್ಲಿ ಉಪ್ಪಿದೆ, ಹಾಗಾಗಿ ನಮ್ಮ ನಾಡಿನ ಜನರೆಲ್ಲ ಇದನ್ನು ಉಪಯೋಗಿಸ್ಬೋದು ಅಂತ ಹೇಳುತ್ತೆ. ಆವಾಗ ಮಂತ್ರಿ ಕು ರಾಜಕುಮಾರಿಯವರೇ, ಈ ಸಣ್ಣ ಡಬ್ಬದಲ್ಲಿ ಇರೋ ಉಪ್ಪು ಈ ನಮ್ಮ ನಾಡಿಗೆಲ್ಲ ಸಾಕಾಗುತ್ತಾ ಅಂತ. ಅದಕ್ಕೆ ಮಹಾರಾಣಿ ಚಿಕ್ಕ ಮಹಾರಾಣಿ ಹೇಳ್ತಾರೆ, ಮಂತ್ರಿಗಳೇ, ಇದು ಅಕ್ಷಯ ಪಾತ್ರೆ ಕಂಡಗೆ, ಎಷ್ಟೇ ಉಪ್ಪ ತೆಗೆದ್ರೂ ಅಲ್ಲೇ ಇರ್ತದೆ, ಇದು ಖಾಲಿ ಆಗೋದೇ ಇಲ್ಲ. ಈಗೋ ಮಂತ್ರಿವರ್ಯರೆಲ್ಲ ತಗೊಳ್ಳಿ ಅಂದ್ಬಿಟ್ಟು ಹೇಳಿ ಎಲ್ಲರಿಗೂ ಅಷ್ಟಷ್ಟು ಉಪ್ಪು ಹಾಕ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ. ನೀವೆಲ್ಲ ಮೊದಲು ಊಟ ಮಾಡ್ಕೊಂಡು ನೆಮ್ಮದಿಗಿರಿ, ಆಮೇಲೆ ಮುಂದಕ್ಕೆ ನಾಡಿಗೆಲ್ಲ ಹಂಚೋದ್ರಾಯ್ತು ಅಂತ. ಆವಾಗ ಎಲ್ಲ ಸಂತೃಪ್ತಿಯಾಗಿ ಇರ್ತಾರೆ. ಆವಾಗ ಅರಮನೆಯ ಒಂದು ಏನು ರಾಜಪ್ರಭುಗಳು, ಮಂತ್ರಿವರ್ಯರು ಅವ್ರಿಗೆಲ್ಲ ಉಪ್ಪಿನ ಮಹಿಮೆ ಏನು ಅಂತ ಗೊತ್ತಾಗುತ್ತೆ. ಆವಾಗ ಈ ಅಜ್ಜಿ ನೆನೆಸ್ಕೊತದೆ, ಈ ಹುಡುಗಿ ರಾಜ್ಕುಮಾರಿ. ಆವಾಗ ಅಜ್ಜಿ ನೋಡ್ಕೊಬರ್ತೀವಿ ಅಂತೇಳಿ ಆ ಮಂತ್ರದಂಡ ಇರ್ತದಲ್ಲ, ಆ ಮದ್ ಬೆಳ್ಳಿದು ಆ ಮಂತ್ರದಂಡನ ತಗೊಂಡು ಅಜ್ಜಿ ನೋಡ್ಕೊಬರ್ತೀವಿ ಅಂತ ಪುನಃ ಕಾಡಿಗೆ ಹೋಗುತ್ತೆ. ಆವಾಗ ಒಂದು ದೊಡ್ಡ ಅರಳಿ ಮರ ಸಿಗುತ್ತೆ. ಅವಳಿಗೇನೋ ಒಂಥರ ಅರಳಿ ಮರದಲ್ಲಿ ಏನೋ ಒಂಥರ ಶಕ್ತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಮೂರು ಸರಿ ಆ ಮಂತ್ರದಂಡದಿಂದ ಕುಟ್ಟುತ್ತಾಳೆ. ಕುಟ್ಟಿದಾಗ ಆ ಅರಳಿ ಮರ ಭಾಗ ಆಗುತ್ತೆ. ಭಾಗ ಆಗ್ಬಿಟ್ಟು ಗುಹೆ ಕಂಡಾಗ ಕಾಣುತ್ತೆ. ಈ ಹುಡುಗಿನ ಬಾ ಅಂತ ಕರೆದಾಗುತ್ತೆ. ಹೋಯ್ತಾ ಹೋಯ್ತಾ ಒಳಗಡೆಗೆ ಹೋದರೆ ಒಳಗಡೆ ನಿಧಿ, ಚಿನ್ನದ ನಿಧಿ ಇರ್ತದೆ. ಆವಾಗ ಅಜ್ಜಿ ಒಳಗಡೆನೇ ಇರ್ತಾಳೆ. ಮಗು ಕಂದ, ಇದೆಲ್ಲ ನಿನ್ನದೇ, ನಿನಗಾಗಿ ನಾನು ಶೇಖರಿಟ್ಟಿ ಶೇಖರಿಸಿಟ್ಟಿದ್ದೆ, ಇದನ್ನೆಲ್ಲ ತಗೊಂಡು ನೀನು ಏನು ಮಾಡಬೇಕು, ಮದುವೆ ಮುಂಜಿ ಏನಾದ್ರು ಮಾಡ್ಕೊಂಡು ಆರಾಮಾಗಿರೋ ಕಂದ ಅಂತೇಳಿ ಆಶೀರ್ವಾದ ಮಾಡಿ ಆ ಅಜ್ಜಿ ಮಾಯ ಆಗ್ಬಿಡ್ತಾಳೆ. ಆವಾಗ ಈ ಚಿಕ್ಕ ಮಹಾರಾಣಿದ್ಲಲ್ಲ, ಅವಳು ಆ ಆಸ್ತಿಗೆಲ್ಲ ಹಕ್ಕುದಾರಳಾಯ್ತಾಳೆ. ತಿಳಿದ್ರಲ್ಲ ಮಕ್ಕಳೇ, ಅಣ್ಣವರೇ ತಿಳಿದ್ರಲ್ಲ? ಕಥೆ ಇಷ್ಟಕ್ಕೆ ಮುಗೀತದೆ. ಉಪ್ಪಿನ ಒಂದು ಮಹಿಮೆ ರಾಜಪ್ರಭುಗಳಿಗೆ, ನಾಡಿನ ಜನರಿಗೆ ಎಲ್ರಿಗೂ ಗೊತ್ತಾಗುತ್ತೆ. ಆದ್ದರಿಂದ ಯಾರನ್ನೂ ಕೀಳಾಗೆ ಕಾಣಬಾರ್ದು, ಯಾವುದನ್ನು ಅತಿಯಾಗಿ ಹಚ್ಕೋಬಾರ್ದು ಅನ್ನೋದು ಈ ಕಥೆಯ ಸಾರಾಂಶ ಆಗಿರ್ತದೆ. ಇಲ್ಲಿಗೆ ಈ ಕತೆ ಮುಗೀತದೆ. ನಾಳೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಮುಂದಿನ ಕಥೆಯೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ. ಈ ಕತೆ ನೋಡಿದವರೆಲ್ಲ ನಮಗೆ ಒಂದು ಲೈಕ್ ಕೊಟ್ಟು ಒಂದು ಕಾಮೆಂಟ್ ಬಾಕ್ಸಲ್ಲಿ ಒಂದು ನಿಮ್ಮ ಏನು ಅಭಿಪ್ರಾಯಗಳನ್ನ ತಿಳಿಸಿ, ನಾವು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತ ಕೇಳ್ತಾ ಇದ್ದೀನಿ. ಬಾಯ್, ನಾಳೆ ಸಿಗೋಣ. ನಮಸ್ಕಾರ.